ಇವತ್ತು ದಕ್ಷಿಣ ಶಿಕ್ಷಕರ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಮ್ಮ ಕೆ ವಿವೇಕಾನಂದ ಅವರು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲಿ 443 ಮತಗಳಿದ್ದಾವೆ. ಭಾಳ ಬೆಳಗ್ಗೆಯಿಂದ ಭಾಳ ಚೆನ್ನಾಗಿ ಮತದಾನ ನಡೀತಾ ಇದೆ. ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ನಾವೆಲ್ಲರೂ ಸಹಿತ ಎರಡೂ ಪಕ್ಷದವರು ಇದ್ದೀವಿ.
ಮೈತ್ರಿಕೂಟದ ಅಭ್ಯರ್ಥಿಗಳಾದಂಥ ವಿವೇಕಾನಂದರ ಪರವಾಗಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಒಂದು ಒಳ್ಳೆ ವಾತಾವರಣ ಇದೆ. ಎಲ್ಲ ಶಿಕ್ಷಕರು ಕೂಡ ಒಂದು ಉತ್ಸಾಹದಲ್ಲಿ ಮತದಾನ ಮಾಡ್ತಾ ಇದ್ದಾರೆ. ಈಗ ಒಂದು ಗಂಟೆ ಮುಂಚೆ 45% ಮತದಾನ ಆಗಿತ್ತು. ನಾನು ಮದ್ದೂರು, ಮಂಡ್ಯ ಮತ್ತು ಈಗ ನಾಗಮಂಗಲಕ್ಕೆ ಬಂದಿದ್ದೀನಿ. ಎಲ್ಲ ಕಡೆ ಒಳ್ಳೆ ಮತದಾನ ಆಗ್ತಾರೆ. ನಮಗಂತೂ 100ಕ್ಕೆ 100 ವಿಶ್ವಾಸ ಇದೆ. NDA ಮೈತ್ರಿಕೂಟದ ಅಭ್ಯರ್ಥಿಯಾದ ವಿವೇಕಾನಂದರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ತಾರೆ. ಅದ್ರ ಜೊತೆಗೆ ನಾಳೆಗೆ ಕೂಡ ನಾವೆಲ್ಲರೂ ಕಾತ್ರದಿಂದ ಕಾಯ್ತಾ ಇದ್ದೀವಿ. ಏನು ನಮ್ಮೆಲ್ಲರ ಸಂಕಲ್ಪ ಇತ್ತು, ಮತ್ತೊಮ್ಮೆ ಮೋದಿ ಸರ್ಕಾರ ಅಂತೇಳಿ, ಆ ಒಂದು ಕ್ಷಣಗಣನೆಗೆ ನಾಳೆ ಕಾಯ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ಚುನಾವಣೆಯೂ ಕೂಡ ಅತ್ಯಂತ ಉತ್ಸಾಹವಾಗಿ ಎಲ್ಲ ಮತದಾರರು ಕೂಡ ಮತದಾನ ಮಾಡ್ತಾ ಇರೋದು ನಮಗೆಲ್ಲ ಸಂತಸ ತಂದಿದೆ.